Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಸೋಮವಾರ ನಮಗೆ ಅತ್ಯದ್ಭುತವಾದ ಪಂಚಮಿ ತಿಥಿ ಕೂಡ ಬಂದಿದೆ. ಸೋಮವಾರ ಶಿವಸ್ವಾಮಿಗೆ ಅಂಕಿತವಾದ ದಿನ. ಈ ದಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಪಾಪಕರ್ಮಗಳು ಅನ್ನೋದು ನಿವಾರಣೆ ಆಗುವಂಥದ್ದು. ಮನೆಯಲ್ಲಿರುವಂಥ ದೋಷಗಳು ಆಗಿರಬಹುದು, ಅದು ಯಾವುದೇ ಒಂದು ಕಷ್ಟದ ಸಮಸ್ಯೆ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಭೂತಿ ತುಂಬ ಒಳ್ಳೆಯದು. ಹಾಗೆ ಸೋಮವಾರ ಅನ್ನೋದು ವಾರ ಪೂರ್ತಿ ನಾವು ತುಂಬ ಚೆನ್ನಾಗಿ ಇರೋದಕ್ಕೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಆ ದಿನ ದೀಪಾರಾಧನೆ ಅನ್ನೋದು, ದೀಪ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮ್ಮ ಮನೆಯಲ್ಲಿರುವ ಅಂಧಕಾರವನ್ನು ಓಡಿಸುವ ಶಕ್ತಿ ದೀಪಕ್ಕಿದೆ. ಇದೊಂದನ್ನು ಹಾಕಿ ನಾವು ದೀಪ ಹಚ್ಚೋದ್ರಿಂದ ಆ ದಿನ ತುಂಬ ಚೆನ್ನಾಗಿರುತ್ತೆ. ಶಿವಸ್ವಾಮಿಯ ಒಂದು ಪೂರ್ತಿ ಕುಟುಂಬ ನಿಮ್ಮ ಮನೆಯಲ್ಲಿ ಆ ಫೋಟೋ ಇಟ್ಕೊಂಡು ನೋಡಿ. ಹಾಗೆ ಸೋಮವಾರದ ದಿನಗಳಲ್ಲಿ ಸ್ವಾಮಿಗೆ ಪೂಜೆ ಮಾಡೋದ್ರಿಂದ ಬಹಳ ಚೆನ್ನಾಗಿರುತ್ತೆ. ಅಂದರೆ ಕುಟುಂಬ ಯಾವಾಗಲೂ ಅಷ್ಟೇ ಖುಷಿಯಿಂದ ನೆಮ್ಮದಿಯಾಗಿ ಸಂತೋಷವಾಗಿ ಇರುವುದಕ್ಕೆ ಈ ರೀತಿಯ ಪರಿಹಾರಗಳು ತುಂಬ ಸಹಾಯಕ್ಕೆ ಬರುತ್ತೆ. ಪಂಚಮಿ ತಿಥಿ ಕೂಡ ಆಗಿರೋದ್ರಿಂದ ಕೆಲವೊಬ್ಬರು ಹೆಣ್ಮಕ್ಳು ಬೆಳಗ್ಗೆ ಸ್ನಾನ ಮಾಡಿ ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲಸಗಳು ಜಾಸ್ತಿ ಇರುತ್ತೆ ಅಂತಂದ್ಬಿಟ್ಟು ನಾವು ಟಿಫನ್ ತಿನ್ನೋದು, ಕಾಫಿ, ಟೀ ಈ ಥರ ಅದಾದಮೇಲೆ ಮಾಡಿಕೊಂಡ್ರೆ ಆಯಿತು ಅಂತ. ಪೂಜೆ ಮಾಡೋದು ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗೋದಕ್ಕೆ ನಾವು ಮಾಡಿಕೊಳ್ಳುವಂಥದ್ದು. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಂಬಿಕೆಯಿಂದ ನೀವು ಆರಾಮಾಗಿ ಯಾವ ಸಮಯಕ್ಕೆ ಮಾಡಿಕೊಂಡ್ರೂ ಕೂಡ ಒಳ್ಳೆಯದೇ. ಆದರೆ ಸೋಮವಾರ ಈ ದಿನ ತಿಳಿಸ್ತಾ ಇರುವಂಥ ಒಂದು ದೀಪಾರಾಧನೆ ಬಂದು ಬೆಳಗ್ಗೆ ನೀವು 10:45 ಒಳಗೆ ಈ ದೀಪ ಹಚ್ಚಿದ್ರೆ ನಿಮಗೆ ಯಾವುದೇ ರೀತಿಯ ದೋಷಗಳಿದ್ದರೂ ಕೂಡ, ತುಂಬ ಜನಕ್ಕೆ ಜನ್ಮ ದೋಷಗಳು, ಜಾತಕ ದೋಷಗಳಿಂದ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ. ಯಾವ ರೀತಿ ನಿವಾರಣೆ ಮಾಡಿಸ್ಕೊಳ್ಬೇಕು, ಅದಕ್ಕೆ ಯಾವ ರೀತಿ ಶಾಂತಿ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಪೂಜೆಗಳು ಗೊತ್ತಿರೋದಿಲ್ಲ ಕೆಲವೊಬ್ಬರಿಗೆ. ಆದರೆ ಎಲ್ಲದಕ್ಕೂ ಕೂಡ ನಾವು ಈ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡಾಗ ಅದು ಸೋಮವಾರ ಶಿವಸ್ವಾಮಿಗೆ ತುಂಬ ಇಷ್ಟವಾದಂಥ ಈ ಎಲೆಯಿಂದ ನಾವು ದೀಪಾರಾಧನೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಪ್ರತಿನಿತ್ಯದ ದೀಪಾರಾಧನೆ ನಾವು ಮಾಡ್ತೀವಿ, ಅದರಲ್ಲಿ ಇನ್ನಷ್ಟು ಶಕ್ತಿ ಬರೋದಕ್ಕೆ ದೀಪಕ್ಕೆ ಈ ವಸ್ತುಗಳನ್ನು ಹಾಕಬೇಕು. ಆಗ ಶಕ್ತಿ ಜಾಸ್ತಿ ಆಗುತ್ತೆ, ದುಡ್ಡಿನ ಆಕರ್ಷಣೆ ಆಗುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ, ದುಡ್ಡು ನಮ್ಮನ್ನು ಹುಡುಕ್ಕೊಂಡು ಬರುತ್ತೆ. ಆ ರೀತಿ ಶಕ್ತಿ ಇರುವಂಥ ಪರಿಹಾರಗಳು ಇದರಲ್ಲಿ ಇರುವಂಥದ್ದು. ನಾವು ಸಾಧಾರಣವಾಗಿ ದೀಪ ಹಚ್ತೀವಿ. ಆ ದೀಪಕ್ಕೆ ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಗೆ ಬಂದು ದೀಪಕ್ಕೆ ಈ ವಸ್ತುವನ್ನು ಹಾಕಿದ್ರೆ ಸಾಕು, ಮೊಗ್ಗಿರುವಂಥ 2 ಲವಂಗಗಳನ್ನು ನೀವು ಹಾಕಿಬಿಟ್ಟು ದೀಪ ಹಚ್ಚಬಹುದು ಸೋಮವಾರದ ದಿನಗಳಲ್ಲಿ. ಇಲ್ಲ ಅಂದರೆ ಏಲಕ್ಕಿಗಳನ್ನು ಹಸ್ರಾಗಿರಬೇಕು, ಆ ಏಲಕ್ಕಿ ಒಂದನ್ನು ತಗೊಳ್ಳಿ ಸಾಕು. ಒಂದು ತಗೊಂಡಿದ್ದೆ ನೀವು ದೀಪಕ್ಕೆ ಹಾಕಬಹುದು. ಮೊದಲು ದೀಪ ಹಚ್ಚಿಬಿಡಬೇಕು. ದೀಪ ಹಚ್ಚಿದ ಮೇಲೆ ನೀವು ಲವಂಗ ಹಾಕೋದಾದರೆ ಮೊಗ್ಗಿರುವಂಥ ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಹಚ್ಚಬಹುದು. ಇಲ್ಲ ಅಂದರೆ ನೀವು ಏಲಕ್ಕಿಯ ದೀಪ ಕೂಡ ಹಚ್ಚಬಹುದು. ಸೇಮ್ ಇದೇ ಥರನೇ ಇದು ಯಾವುದೂ ಆಗೋದಿಲ್ಲ ಅಂದರೆ ಕೂಡ ನೀವು 1 ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ತೊಳೆದುಬಿಟ್ಟು ಶುದ್ಧ ಮಾಡಿಕೊಂಡಿದ್ದೆ. ದೀಪ ಹಚ್ಚಾದಮೇಲೆ 1 ರೂಪಾಯಿ ಕಾಯಿನನ್ನು ಈ ದೀಪದಲ್ಲಿ ಹಾಕಿ ನೀವು ಆ ದಿನ ದೀಪ ಹಚ್ಚೋದು. ಸೋಮವಾರದ ದಿನ ನಿಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯ ಕಠಿಣಾತಿ ಕಠಿಣ ಸಮಸ್ಯೆಗಳು ಕೂಡ ದೂರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ದೀಪ ತಣ್ಣಗಾದ ಮೇಲೆ ಇವುಗಳನ್ನು ಬತ್ತಿ ಸಮೇತ ಅದರಲ್ಲಿ ಹಾಕಿರುವಂಥ ವಸ್ತುಗಳನ್ನು ನೀವು ತಗೊಂಡೋಗಿದ್ದೆ ಗಿಡಗಳ ಕೆಳಗೆ ಹಾಕಬೇಕು. ನಮ್ಮ ಮನೆ ಹತ್ರ ಇರುವಂಥ ಪಾಟ್ಗಳಾಗಿರಬಹುದು, ಅಥವಾ ನಾವು ಎಲ್ಲ ವಸ್ತುಗಳನ್ನು ಪೂಜೆಗೆ ಬಳಸುವಂಥ ಹೂವು ಅದನ್ನೆಲ್ಲವೂ ಒಂದು ಕವರಲ್ಲಿ ಹಾಕಿಟ್ಟಿರ್ತೀವಲ್ವ, ಅದನ್ನು ತಗೊಂಡೋಗಿ ನೀರಲ್ಲಿ ಬಿಡುವಾಗ ಇದನ್ನು ಬಿಡಬಹುದು. ಇನ್ನು ನೀವು 1 ರೂಪಾಯಿ ಏನಾದರೂ ದೀಪಕ್ಕೆ ಹಾಕಿದ್ರೆ ಆ ಕಾಸನ್ನು ತಗೊಂಡಿದ್ದೆ ಕೇಳಿಕೊಂಡು ಹಾಕಿರ್ತೀರ. ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಯಾರಿಗಾದರೂ ಬಂದಾಗ ಮನೆ ಹತ್ರ ಬರ್ತಾರಲ್ವ, ಅವ್ರಿಗೆ ನೀವು ಕೊಟ್ಬಿಡಬಹುದು. ಅದರ ಜೊತೆ ಇನ್ನೂ ಬೇಕಾದರೆ ಸೇರಿಸಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಉಮ್ಮತ್ತಿ ಎಲೆ ಅನ್ನೋದು ಎಲ್ರಿಗೂ ಗೊತ್ತು. ಇದು ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥ ಒಂದು ಗಿಡ. ಇದರಿಂದ ನಾವು ಸೋಮವಾರದ ದಿನಗಳಲ್ಲಿ ಹಚ್ಚಿದ್ರೆ ಸ್ವಾಮಿಗೆ ತುಂಬ ಇಷ್ಟ ಆಗುತ್ತೆ. ಈ ಎಲೆಗಳನ್ನು ಒಂದು ಎಲೆ ತಗೊಂಡು ಬಂದರೆ ಸಾಕು, ಎಲ್ಲ ಕಡೆ ಕೂಡ ನಮಗೆ ಆರಾಮಾಗಿ ಸಿಗುತ್ತೆ. ಈ ಎಲೆಯನ್ನು ನೀವು ತೊಳ್ಕೊಂಡು ಕ್ಲೀನಾಗಿ ಅದಕ್ಕೆ ಗಂಧ ಹಾಗೂ ಕುಂಕುಮದ ಬೊಟ್ಟನ್ನು ಈ ಥರ ಇಡಬೇಕು. ಈ ಉಮ್ಮತ್ತಿ ಗಿಡದ ಕಾಯಿ, ಎಲೆ ಇದೆಲ್ಲವೂ ಕೂಡ ಶಿವಸ್ವಾಮಿಗೆ ನಾವು ಇಡೋದ್ರಿಂದ ನಮಗೆ ಇರುವಂಥ ದೋಷಗಳು ದೂರ ಆಗುತ್ತೆ. ಈ ಒಂದು ಪ್ಲೇಟಲ್ಲಿ ನೀವು ಇಟ್ಬಿಟ್ಟಿದ್ದೆ, ಇದಕ್ಕೆ ಗಂಧ ಕುಂಕುಮ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಅಕ್ಷತೆ ಬಂದು ಹಳದಿ ಕಲರಲ್ಲಿ ಇರುವಂಥದ್ದು, ಕೆಂಪು ಅಕ್ಷತೆ ಬೇಡ. ಈ ಅಕ್ಷತೆಯನ್ನು ನೀವು ಹಾಕಿದ್ದೆ ಅದರ ಮೇಲೆ ಪುಟ್ಟದಾಗಿ ನಿಮ್ಮ ಮನೆಯಲ್ಲಿ ನೀವು ದೀಪಗಳನ್ನ ಬೆಳಗಿಸ್ತೀರಲ್ವ, ಅದನ್ನೇ ಇಡಿ. ಆ ದೀಪನ ನೀವು ಇದ್ರ ಮೇಲೆ ಇಟ್ಬಿಟ್ಟು ಬತ್ತಿಗಳು ನೋಡಿ, ಶಿವಸ್ವಾಮಿಗೆ ನಾವು ಸಂಕಲ್ಪದ ದೀಪ ಅಂತ ಹಚ್ಚಿದಾಗ, ಅಂದರೆ ನಮಗೆ ಯಾವುದೋ ಒಂದು ಕೋರಿಕೆ ನೆರವೇರಬೇಕು ಅಂತ ಹೇಳ್ತೀವಿ ನೋಡಿ, ಅದನ್ನು ಕೇಳಿಕೊಳ್ಳುವಾಗ ಈ ರೀತಿಯ ದೀಪಗಳನ್ನು ಹಚ್ಚಬೇಕಾಗುತ್ತೆ. ಸಾಧಾರಣವಾಗಿ ಇಲ್ಲ ನಾವು ಪ್ರತಿನಿತ್ಯದ ಪೂಜೆ ಥರನೇ ಮಾಡ್ತೀವಕ್ಕ ಅಂತ ಹೇಳಿದ್ರೆ ಅದು ನಿಮ್ಮ ಇಷ್ಟ, ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಈ ರೀತಿಯ ದೀಪ ಹಚ್ಚೋದ್ರಿಂದ ನಮಗೆ ಏನೇ ಒಂದು ಕಳ್ಕೊಂಡಿದ್ರೂ ಕೂಡ ಅದನ್ನು ಮತ್ತೆ ಸ್ವಾಮಿ ವಾಪಸ್ ಕೊಡುವಂಥದ್ದಾಗುತ್ತೆ. ವಿಶೇಷವಾಗಿ ಇದು 2 ಬತ್ತಿಗಳ ಹಾಕಿ ಕೂಡ ದೀಪ ಹಚ್ಚಬಹುದು, ಇಲ್ವಾ ನೀವು 4 ಬತ್ತಿಗಳ ದೀಪ ಶಿವಸ್ವಾಮಿಗೆ ಇದರಿಂದ ಹಚ್ಚಬೇಕು. ಈ ರೀತಿ ನೀವು ಹಚ್ಬಿಟ್ಟು ಕೇಳ್ಕೊಳ್ಳಿ. ಇದನ್ನು ಬಂದು ಬೆಳಗ್ಗೆ 10:45 ಒಳಗೆ ಮಾಡಿಕೊಂಡ್ರೆ ತುಂಬ ಶ್ರೇಯಸ್ಕರವಾಗಿರುತ್ತೆ. ಆಮೇಲೆ ನೀವು ಸಂಧ್ಯಾಕಾಲದಲ್ಲೂ ಕೂಡ ನಿಮ್ಮ ಪರಿಹಾರವನ್ನು, ಅಂದರೆ ನಿಮಗೇನಾದರೂ ಈ ಎಲೆ ಬೇಗ ಸಿಗಲಿಲ್ಲ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸಂಜೆ ಮಾಡ್ಕೊಳ್ಬಹುದು. ಸೇಮ್ ನೀವು ಸಂಧ್ಯಾಕಾಲದಲ್ಲೇ, ಅದಕ್ಕೆ ಸಮಯ ಇಲ್ಲ, 6 ಗಂಟೆಯ ಮೇಲೆ ಆರಾಮಾಗಿ ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಆದರೆ ಬೆಳಗ್ಗೆ ನೀವು 10:45 ಒಳಗೆ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೋರಿಕೆಗಳು ನೆರವೇರುವಂಥದ್ದು ಎಲ್ಲ ರೀತಿಯಲ್ಲೂ ಸಾಧ್ಯ ಆಗುತ್ತೆ. ಅದಕ್ಕೆ ಸಂಧ್ಯಾಕಾಲದಲ್ಲಾದರೂ ಅಥವಾ ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ. ಇದಾದ ಮೇಲೆ ಮಾರನೆಯ ದಿನ ನೀವು ಎಲೆಯ ಸಮೇತ ಇದರಲ್ಲಿ ಹಾಕಿರುವಂಥ ಅಕ್ಷತೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನಾಗಿ ನಾವು ತಗೊಂಡು ಆ ಬತ್ತಿಗಳನ್ನೆಲ್ಲ ತಗೊಂಡಿದ್ದೆ ವಿಸರ್ಜನೆ ಮಾಡುವಾಗ ಕೂಡ ಅಷ್ಟೇ ಭಕ್ತಿಯಿಂದ ನಾವು ತೆಗಿಬೇಕಾಗುತ್ತೆ. ಆಗ ಮಾತ್ರ ಕೋರಿಕೆಗಳು ಬೇಗ ನೆರವೇರುತ್ತೆ. ಒಂದು ಪ್ಲೇಟಲ್ಲಿ ತಗೊಂಡು ಒಂದು ಕವರಲ್ಲೂ ತಗೊಂಡೋಗಿ ನೀವು ಯಾರು ತುಳಿದೇ ಇರುವ ಕಡೆ ಇದನ್ನು ಹಾಕಿಬಿಟ್ಟು ಬರಬೇಕು. ಈ ಥರ ಹತ್ತಿರದಲ್ಲೇ ನಮಗಿರುತ್ತೆ. ಶಿವಸ್ವಾಮಿಗೆ ಸಾಧಾರಣವಾಗಿ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಜನ್ಮದೋಷಗಳು ದೂರ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ಸ್ವಾಮಿ ನಮಗೆ ಇರುವಂಥ ಸಮಸ್ಯೆಗಳನ್ನು ನಿಂತ ಜಾಗದಲ್ಲೇ ಬಗೆಹರಿಸುವ ಶಕ್ತಿ ನಮಗೆ ತಂದೆ ದಾರಿ ತೋರಿಸ್ತಾರೆ. ಇಷ್ಟು ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.